ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಇಂಪಾರ್ಟೆಂಟ್ ವಿಡಿಯೋ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕಪ್ಪ ಅಂತಂದರೆ ಚಿಕ್ಕ ಮಕ್ಕಳಿಂದ ಒಬ್ಬೊಬ್ಬರು ತುಂಬ ವೀಕಾಗಿರ್ತಾರೆ. ಅದಕ್ಕೋಸ್ಕರನೇ ಇವತ್ತು ವೆಯ್ಟ್ ಗೇನ್ ಆಗೋದಕ್ಕೆ ತುಂಬ ಇಂಪಾರ್ಟೆಂಟು ಟಿಪ್ಸನ್ನು ತೋರಿಸ್ತಾ ಇದ್ದೀನಿ. ನಾನೇ ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ಒಂದು ಟಿಪ್ಸನ್ನು ಫಾಲೋ ಮಾಡಬೇಕು ಅಂದರೆ 1.5 ಮಂತಿಂದಲೂ ಸಹಿತ ಮಾಡ್ಕೋಬೋದು. ಸುತ್ತು ಖಾರ ಅಂತಾರೆ ನೋಡಿ, ಸುತ್ತು ಖಾರ ಥರನೇ ನಾನು ಬೇರೆ ಥರ ಮಾಡ್ತೀನಿ. ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅಂತ ಮುಂದೆ ನೋಡ್ತಾ ಹೋಗಿ ಫ್ರೆಂಡ್ಸ್. ತುಂಬ ಇಂಪಾರ್ಟೆಂಟ್ ವಿಡಿಯೋ ಅಂತಲೇ ಹೇಳ್ಬೋದು. ಬೇಗನೆ ಮಗುನೂ ಸಹಿತ ವೆಯ್ಟ್ ಗೇನ್, ಹೆಲ್ದಿಯಾಗಿ ವೆಯ್ಟ್ ಗೇನ್ ಆಗ್ತಾರೆ. ಮತ್ತು ಇದನ್ನು ತಿನ್ನಿಸೋದ್ರಿಂದ ಮಗು ಸ್ಕಿನ್ನು ತುಂಬ ಸಾಫ್ಟಾಗಿರುತ್ತೆ, ಯಾವುದೇ ರೀತಿಯ ಸ್ಕಿನ್ನು ರಫ್ ಬರೋದಿಲ್ಲ, ತುಂಬ ಚರ್ಮ ಎಲ್ಲ ಒಣಗೋದು ಅದೆಲ್ಲ ಆಗೋದಿಲ್ಲ ಫ್ರೆಂಡ್ಸ್. ಅದು ತುಂಬ ಚೆನ್ನಾಗಿರುತ್ತೆ. ಈ ಒಂದು ಸುತ್ತು ಖಾರ ತಿನ್ನಿಸೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಮುಂದೆ ನೋಡ್ತಾ ಹೋಗಿ ಫ್ರೆಂಡ್ಸ್. ನಾನು ಕೆಲವೊಂದು ಟಿಪ್ಸನ್ನು ಮಧ್ಯೆ ಮಧ್ಯೆ ಹೇಳ್ತಾ ಹೋಗ್ತೀನಿ, ಆದರೆ ನೀವು ಕೇಳ್ದಲ್ಲೇ ನೀವು ಬಂದು ವಿಡಿಯೋದಲ್ಲಿ ಕೇಳ್ತಾ ಇರ್ತೀರ. ನಾನು ಎಲ್ಲ ವಿಡಿಯೋಸಲ್ಲೂ ಸಹಿತ ತುಂಬ ಮೇನ್ ಇಂಪಾರ್ಟೆಂಟು ಏನೇನು ಟಿಪ್ಸ್ ಹೇಳಬೇಕೋ ಅದೆಲ್ಲನೂ ಸಹಿತ ಮಗುಗೆ ಎಲ್ಲ ಹೇಳ್ತಾ ಹೋಗ್ತೀನಿ. ಅದೇ ವಿಡಿಯೋ ನೋಡ್ದಲ್ಲೇ ನೀವು ಅಕ್ಕ ಅದೇಳಿ ಇದೇಳಿ ಅಂತ ಹೇಳ್ತಾ ಇರ್ತೀರ. ನಾನು ನೀವೆಲ್ಲ ಏನೇನು ಕ್ವಶನ್ ಕೇಳಿರ್ತೀರ ಅದೆಲ್ಲದಕ್ಕೂ ಸಹಿತ ನಾನು ಹಿಂದಿನ ವಿಡಿಯೋದಲ್ಲೇ ಎಲ್ಲದಕ್ಕೂ ಸಹಿತ ಆನ್ಸರ್ ಮಾಡಿರ್ತೀನಿ. ನೀವು ವಿಡಿಯೋ ನೋಡೋದಿಲ್ಲ ಫ್ರೆಂಡ್ಸ್. ಆ ವಿಡಿಯೋ ಫುಲ್ ನೋಡಿ, ನಿಮಗೆ ಟಿಪ್ಸ್ ಗೊತ್ತಾಗುತ್ತೆ. ಅದು ಬಿಟ್ಟು ನೀವು ವಿಡಿಯೋ ನೋಡ್ದಲ್ಲೇ ಸುಮ್ಮನೆ ಬಂದು ಬಂದು ನನಗೆ ಕೇಳ್ತಾ ಇರ್ತೀರ. ಅದು ಸಹಿತ ನಾನು ಎಲ್ಲದಕ್ಕೂ ಸಹಿತ ಆನ್ಸರ್ ಮಾಡ್ತೀನಿ. ನನ್ನ ಕೈಲಾದಷ್ಟು ಆನ್ಸರ್ ಮಾಡಿದ್ದೀನಿ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಓಕೆ, ಬನ್ನಿ ಇವಾಗ ಸ್ವಲ್ಪ ಪರಂಗಿಹಣ್ಣು ಕಟ್ ಮಾಡ್ತಾ ಇದ್ದಾರೆ ನನ್ನ ಹಸ್ಬೆಂಡು. ಮುಂದೆ ಟಿಪ್ಸ್ ಹೇಳ್ತಾ ಹೋಗ್ತೀನಿ, ಯಾವ ರೀತಿಯಾಗಿ ಮಗು ಬೇಗನೆ ದಪ್ಪ ಆಗೋದು ಮತ್ತು ಒಂದೇ ತಿಂಗಳಲ್ಲಿ ಮಗು ಗುಂಡು ಗುಂಡಕ್ಕಾಗುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ಬೇಗನೆ ಇನ್ಕ್ರೀಸ್ ಆಗುತ್ತೆ, ನಿಮಗೆ ಗೊತ್ತಾಗುತ್ತೆ. 15 ಡೇಸ್ ಆದ ನಂತರ ನೀವು ಇದನ್ನು ತಿನ್ನಿಸ್ತಾ ಬಂದರೆ 15 ಡೇಸ್ ಆದ ನಂತರ ಮಗು ಆಟೋಮೆಟಿಕ್ಕಾಗಿ ತುಂಬ ಗ್ರೋತ್ ಆಗುತ್ತೆ, ಚೆನ್ನಾಗಿರುತ್ತೆ, ಗುಂಡು ಗುಂಡಿಗೆ ಮಗು ಹೆಲ್ದಿಯಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಚೆನ್ನಾಗಿರುತ್ತೆ. ಇವಾಗ ನೋಡಿ ಪರಂಗಿಹಣ್ಣು ಕಟ್ ಮಾಡ್ತಾ ಇದ್ದಾರೆ ನನ್ನ ಹಸ್ಬೆಂಡು. ಯಶಿಗೆ ಪರಂಗಿಹಣ್ಣು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಪಪ್ಪಾಯ ಚೆನ್ನಾಗಿರುತ್ತೆ, ಮಗುಗೂ ಸಹಿತ ಹೆಲ್ದಿಯಾಗಿರುತ್ತೆ. ನಮ್ಮ ಪಾಪು ಚೆನ್ನಾಗಿ ತಿಂತಾಳೆ ಪರಂಗಿಹಣ್ಣು. ಆದರೆ ಬೇರೆ ಹಣ್ಣೆಲ್ಲ ಅಷ್ಟೊಂದು ಇಷ್ಟಪಡೋದಿಲ್ಲ. ಪರಂಗಿಹಣ್ಣು ತುಂಬ ಚೆನ್ನಾಗಿರುತ್ತೆ, ಕಣ್ಣಿಗೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಚೆನ್ನಾಗಿರುತ್ತೆ, ಸ್ಕಿನ್ನಿಗೂ ಸಹಿತ ತುಂಬ ಒಳ್ಳೆಯದು, ಹೇರಿಗೂ ಸಹಿತ ತುಂಬ ಗ್ರೋ ಮಾಡೋದಕ್ಕೆ ಹೆಲ್ಪ್ಫುಲ್ ಮಾಡುತ್ತೆ ಅಂತಲೇ ಹೇಳ್ಬೋದು ಪರಂಗಿಹಣ್ಣು. ಇಲ್ಲಿ ನೋಡಿ ಮಧ್ಯಾಹ್ನಕ್ಕೆ ನಾನು ಸ್ವಲ್ಪ ಈ ರೀತಿಯಾಗಿ ಸ್ವಲ್ಪ ಪೊಂಗಲ್ ಥರ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಆಯಿಲ್ ಹಾಕ್ಕೊಂಡಿಲ್ಲ, ಸ್ವಲ್ಪ ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ಜಾಸ್ತಿ ಬೆಳ್ಳುಳ್ಳಿ, ಜಾಸ್ತಿ ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಮಾಡ್ಕೊಂಡಿದ್ದೆ, ಸಖತ್ತಾಗಿತ್ತು ಮಾತ್ರ. ಇದು ಚಿಲ್ಲಿ ಪೌಡರ್ ಬಳಸಿಲ್ಲ ಫ್ರೆಂಡ್ಸ್, ಜಾಸ್ತಿ ಮಸಾಲೆ ಬಳಸಿಲ್ಲ. ಮಗುಗೆ ನೀವೇನಾದ್ರು ಜಾಸ್ತಿ ಮಸಾಲೆ ಪದಾರ್ಥ ತಿಂತು ಅಂದರೆ ಮಗು ಆಟೋಮೆಟಿಕ್ಕಾಗಿ ಕಕ್ಕೋದು. ಕಕ್ಕೋದು ಅಂದರೆ ಮಾಮೂಲಿ ಹಾಲು ಥರ ಕಕ್ಕೋದಿಲ್ಲ, ಒಂಥರ ಕೆನೆ ಕೆನೆ ಥರ ಕಕ್ಕಬಾರ್ದು. ಆ ರೀತಿಯಾಗಿ ಜಾಸ್ತಿ ಕಕ್ಕೋದಕ್ಕೆ ಹೋಗಬಾರ್ದು, ವಾಮಿಟಿಂಗ್ ಬರಬಾರ್ದು. ಅದಕ್ಕೋಸ್ಕರನೇ ಇಲ್ಲಿ ನಾನು ಸ್ವಲ್ಪ ಜಾಸ್ತಿ ಮಸಾಲೆ ಬಳಸ್ತಾನೆ ಪೊಂಗಲನ್ನು ಮಾಡ್ಕೊಂಡಿದ್ದೆ. ಬಿಸಿ ಬಿಸಿಯಾಗಿ ತಿನ್ನಬೇಕು. ನೀವೇನೇ ಊಟ ಮಾಡೋದ್ರ ಆದರೂ ಸಹಿತ ಬಿಸಿ ಬಿಸಿಯಾಗಿ ಊಟ ಮಾಡಿ ಫ್ರೆಂಡ್ಸ್. ಯಾಕೋ ನಾಲ್ಗೆ ತೊದಲ್ತಾ ಇದೆ. ಓಕೆ ಫ್ರೆಂಡ್ಸ್, ಬನ್ನಿ ಮಗು ವೆಯ್ಟ್ ಗೇನ್ ಆಗೋದಕ್ಕೆ ಏನೇನು ಬೇಕು ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ನಾನು ಬಾದಾಮಿ ತೊಗೊಂಡಿದ್ದೀನಿ. ಬಾದಾಮು ಮಗುಗೆ ಒಂದರಲ್ಲೇ ಸ್ವಲ್ಪ ಕಾಲು ಭಾಗದಷ್ಟು ಆಗುತ್ತೆ. ಇದು ನಾನು ತಿನ್ನೋದಕ್ಕೆ ಅಂತ ನೆನೆಸಿಟ್ಕೊಳ್ತಾ ಇದ್ದೀನಿ. ನಿಮ್ಮ ಮಗುಗಾದರೆ ಒಂದೇ ನೆನೆಸ್ಕೊಂಡ್ರೆ ಸಾಕಾಗುತ್ತೆ ಫ್ರೆಂಡ್ಸ್. ನನಗೆ ಬೇಕು ಅಂತ ಇಲ್ಲಿ ನಾನು ನೆನೆಸ್ಕೊಳ್ತಾ ಇದ್ದೀನಿ. ಒಂದು ಬಾದಾಮು, ಒಂದು ಗೋಡಂಬಿನ ಓವರ್ ನೈಟು ನೀವು ನೆನೆಸಿಟ್ಕೊಳ್ಬೇಕಾಗುತ್ತೆ. ಓವರ್ ನೈಟ್ ನೆನೆಸೋದಕ್ಕಾಗಲಿಲ್ಲ ಅಂತ ಅಂದರೆ ನೀವು ಬೆಳಗಿಂದ ಸಂಜೆವರೆಗೂ ನೆನೆಸಿ ಸಂಜೆ ಹೊತ್ತು ಸಹಿತ ಕೊಡ್ಬೋದು. ಇದಕ್ಕೆ ಟೈಮಿಂಗ್ಸ್ ಅಂತ ಇಲ್ಲ ಫ್ರೆಂಡ್ಸ್, ಯಾವ ಟೈಮಲ್ಲಿ ಬೇಕಾದ್ರೂ ನೀವು ಕೊಡ್ಬೋದು. ಮಿನಿಮಮ್ಮು ಒಂದು 4 ಅವರ್ ಆದ್ರೂ ನೆನೆಸ್ಬೇಕಾಗುತ್ತೆ. 4 ಅವರ್ ನೆನೆಸಿದ್ರೆ ಬಾದಾಮಿ ಸಿಪ್ಪೆ ಬಿಟ್ಕೊಳ್ಬೇಕು ಅಲ್ವಾ, ಅಲ್ಲಿವರೆಗೂ ನೆನೆಸ್ಕೊಳ್ಬೇಕಾಗುತ್ತೆ. ಇದು ನಂದು ಚೆನ್ನಾಗಿ ನೆಂದಿದೆ, 4 to 5 hour ಚೆನ್ನಾಗಿ ನೆಂದಿದೆ. ಬಾದಾಮಿ ಸಿಪ್ಪೆ ಬಿಡಿಸ್ಕೊಳ್ಬೇಕಾಗುತ್ತೆ. ಬಾದಾಮಿ ಸಿಪ್ಪೆಯಿಂದ ಹೆಲ್ತಿಗೆ ತುಂಬ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ಬಾದಾಮಿ ಸಿಪ್ಪೆನ ಖಂಡಿತವಾಗಿ ಬಿಡಿಸ್ಕೊಳ್ಬೇಕು. ಬಾದಾಮಿ ಸಿಪ್ಪೆ ತಿನ್ನೋದ್ರಿಂದ ಜೀರ್ಣಕ್ರಿಯೆ ಬೇಗ ಆಗೋದಿಲ್ಲ. ಅದಕ್ಕೋಸ್ಕರನೇ ಊಟ ಏನು ತಿಂತೀವಿ ನೋಡಿ, ಅದು ಬೇಗ ಜೀರ್ಣಕ್ರಿಯೆ ಆಗೋದಿಲ್ಲ, ಸಿಪ್ಪೆ ಬಿಡಿಸ್ಕೊಳ್ಬೇಕಾಗುತ್ತೆ. ನಾನು ಒಂದು ಲೋಟದಲ್ಲಿ ಎದೆ ಹಾಲು ತೊಗೊಂಡಿದ್ದೀನಿ. ಇಲ್ಲಿ ನಾನು ಸಣ್ಣ ಮಗುಗೆ ತೇಯ್ದು ತಿನ್ನಿಸೋದ್ರಿಂದ ಸ್ವಲ್ಪ ಎದೆ ಹಾಲನ್ನು ತೊಗೊಳ್ತಾ ಇದ್ದೀನಿ ಫ್ರೆಂಡ್ಸ್. 1.5 ಮಂತಿಂದ 6 ಮಂತ್ವರೆಗೂ ನೀವು ಎದೆ ಹಾಲನ್ನೇ ತೊಗೊಳ್ಬೇಕಾಗುತ್ತೆ. ಇಲ್ಲಿ ಸ್ವಲ್ಪ ಎದೆ ಹಾಲು ತೊಗೊಂಡಿದ್ದೀನಿ. ಪಾಪು 1.5 month ಇದೆ ಅಲ್ವಾ, ಜಾಸ್ತಿ ತಿನ್ನಿಸೋದಕ್ಕೂ ಹೋಗಬಾರ್ದು, ಸ್ವಲ್ಪ ತಿನ್ನಿಸ್ಬೇಕಾಗುತ್ತೆ. ಇದನ್ನು ಒಂದು 4ರಿಂದ 5 ಸುತ್ತು ನಾನು ಈ ರೀತಿಯಾಗಿ ಇದು ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಣಗಿದೆ ಜಾಸ್ತಿ, ಅದಕ್ಕೋಸ್ಕರನೇ ಅದು ಬರ್ತಾ ಇಲ್ಲ. ಇದು ಏನಪ್ಪ ಅಂತಂದರೆ ಜಾಕಾಯಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಆ ಜಾಕಾಯಿ ನೀವು ಗಂದಿಗೆ ಅಂಗಡೀಲಿ ಕೇಳಿದರೆ ಎಲ್ಲಿ ಬೇಕಾದ್ರೂ ಕೊಡ್ತಾರೆ. ಜಾಕಾಯಿ ತುಂಬ ಮೇಯ್ನ್ ಇಂಪಾರ್ಟೆಂಟು. ಇದು ಜಾಕಾಯಿ ಏಂತಕ್ಕೆ ಮಗುಗೆ ತಿನ್ನಿಸ್ಬೇಕು ಅಂತಂದರೆ ಬೇಗನೆ ಮಗುಗೆ ಹೊಟ್ಟೆ ಹಸಿವಾಗುತ್ತೆ ಮತ್ತು ಜೀರ್ಣಕ್ರಿಯೆಯೂ ಸಹಿತ ಬೇಗ ಆಗುತ್ತೆ. ಅದಕ್ಕೋಸ್ಕರನೇ ಜಾಕಾಯಿ ತೊಗೊಳ್ಬೇಕಾಗುತ್ತೆ. ಮತ್ತು ಇಲ್ಲಿ ಬಾದಾಮಿ ತೊಗೊಂಡಿದ್ದೆ ಅಲ್ವಾ, ಅದನ್ನು ಸಹಿತ ಒಂದು 5ರಿಂದ 6 ಸುತ್ತು ಈ ರೀತಿಯಾಗಿ ತೇಯ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಜಾಸ್ತಿ ತೇಯ್ಕೊಳ್ಳೋಕೆ ಹೋಗಬೇಡಿ. ಮಗು 1.5 month ಇದೆ ಅಂತ ಅಂದರೆ ನೀವು ಒಂದರಲ್ಲಿ ಕಾಲು ಭಾಗದಷ್ಟು ಹಾಕಿದರೆ ಸಾಕಾಗುತ್ತೆ. ಒಂದನ್ನು ಸಹಿತ ಹಾಕೋಕೆ ಹೋಗ್ಬೇಡಿ, ಮಗು ಬೇಗ ದಪ್ಪ ಆಗಲಿ ಅಂತ. ಬೇಗ ಕಫ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರನೇ ಬಾದಾಮಿ ಆಗಲಿ ಗೋಡಂಬಿನೇ ಆಗಲಿ ಸಮ ಪ್ರಮಾಣದಲ್ಲಿ ತೇಯ್ಕೊಳ್ಬೇಕಾಗುತ್ತೆ. ಗೋಡಂಬಿನೂ ಅಷ್ಟೇ ಕಾಲು ಭಾಗದಷ್ಟು ತೊಗೊಳ್ಬೇಕಾಗುತ್ತೆ. ಕಾಲು ಭಾಗದಲ್ಲಿ ಕಾಲು ಭಾಗದಷ್ಟು, ಎಳೆ ಮಗು ಅಲ್ವಾ, ಅದನ್ನು ಚೆನ್ನಾಗಿ ಅರಗಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ, ಸ್ವಲ್ಪ ಕಡಿಮೆನೇ ಮಾಡ್ಕೊಳ್ಳಿ. ಇಷ್ಟು ಮಾಡ್ಕೊಂಡಿದ್ದೀನಿ, ಇಷ್ಟರಲ್ಲಿ ಅರ್ಧ ಹಾಕಿದರೆ ಸಾಕಾಗುತ್ತೆ ಫ್ರೆಂಡ್ಸ್. ಜಾಸ್ತಿನೇ ತೇಯ್ಕೊಂಡಿದ್ದೀನಿ, ಸ್ವಲ್ಪ ನೋಡಿ ಇಷ್ಟು ಸಾಕಾಗುತ್ತೆ. ನಾನು ತೊಗೊಂಡೆ ಅಲ್ವಾ ಸ್ಪೂನಲ್ಲಿ, ಅಷ್ಟು ಸಾಕಾಗುತ್ತೆ. ಇದನ್ನು 2 ಸರಿ ಮಾಡ್ಕೋಬೋದು.
ಇದು 2 ದಿನಕ್ಕಾಗೋಷ್ಟು ತೇಯ್ಕೊಂಡಿದ್ದೀನಿ ಫ್ರೆಂಡ್ಸ್. ಆ 2 ದಿನ ಅಂದರೆ ನೀವು ನಾಳೆ ಇಟ್ಬಿಟ್ಟು ತಿನ್ಸೋದಕ್ಕೆ ಹೋಗ್ಬಿಡಿ, ಅಷ್ಟೊಂದು ಒಳ್ಳೇದಲ್ಲ. ನೀವು ಇನ್ಸ್ಟಂಟಾಗಿ ಆವಾಗಲೇ ಮಾಡಿ ತಿನ್ನಿಸ್ಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ತೇಯ್ದು ಕ್ರೀಮಿ ಟೈಪು ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಗಟ್ಟಿಯಾಗಿ ಬೇಕಾದ್ರೂ ಮಾಡ್ಕೊಳ್ಬೋದು. ಇವಾಗ ಬನ್ನಿ, 6 month ಮೇಲೆ ಮಗು ಇದೆ ಅಂದರೆ ಸ್ವಲ್ಪ ಬೆಚ್ಚಗಿನ ನೀರಲ್ಲಿ ತೇಯ್ಕೊಳ್ಬೋದು. ಎದೆ ಹಾಲೇನು ಬೇಕಾಗೋದಿಲ್ಲ. ಸಣ್ಣ ಮಗು ಅಲ್ವಾ, ಎದೆ ಹಾಲು ಬೇಕಾಗುತ್ತೆ, ಅದಕ್ಕೋಸ್ಕರ ಎದೆ ಹಾಲಲ್ಲೇ ತೇಯಿಸಿದ್ದೀನಿ. ಇಲ್ಲಿ ಮಗುನ ನಿಧಾನವಾಗಿ ತೊಡೆ ಮೇಲೆ ಕೂರಿಸ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ನಿಧಾನಕ್ಕೆ ತಿನ್ನಿಸಿ, ಗಂಟ್ಲಿಗೆ ನೆತ್ತಿಗೆ ಇರೋದು ಅದೆಲ್ಲ ಆಗ್ತಾಯಿರುತ್ತೆ. ನಿಧಾನಕ್ಕೆ ತಿನ್ನಿಸ್ಬೇಕಾಗುತ್ತೆ. ಯಾವಾಗಪ್ಪ ತಿನ್ನಿಸ್ಬೇಕು ಅಂದರೆ ಸ್ವಲ್ಪ ಖಾಲಿ ಹೊಟ್ಟೆಲಿದ್ದಾಗ ತಿನ್ನಿಸಿದ್ರೆ ತುಂಬ ಒಳ್ಳೆಯದು. ಮಗು ಹಾಲು ಹೊಟ್ಟೆ ತುಂಬ ಹಾಲು ಕುಡ್ದಾದ್ಮೇಲೆ ತಿನ್ನಿಸೋದಕ್ಕೆ ಹೋಗಬೇಡಿ, ಕಕ್ಕೋ ಚಾನ್ಸಸ್ ಜಾಸ್ತಿ ಇರುತ್ತೆ, ವಾಮಿಟೇಷನ್ ಸ್ವಲ್ಪ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಖಾಲಿ ಹೊಟ್ಟೆಯಲ್ಲಿ ತಿನ್ನಿಸ್ಬೇಕಾಗುತ್ತೆ. ನೋಡಿ, ಯಶು ಸಹಿತ ಮಧ್ಯೆ ಮಧ್ಯೆ ತೊಂದರೆ ಕೊಡ್ತಾ ಇದ್ದಾಳೆ. ಈ ಕ್ರೀಮಿ ಟೈಪ್ ಇರುತ್ತೆ ಅಲ್ವಾ, ನಾನೇನು ರೆಡಿ ಮಾಡ್ಕೊಂಡಿದ್ದೆ ಅಲ್ವಾ ತೇಯ್ದು, ಅದನ್ನು ಸ್ವಲ್ಪ ದವಡೆಗೆ ಸವರಬೇಕಾಗುತ್ತೆ. ನೀವು ನಾಲ್ಗೆ ಮೇಲೆ ಸವರೋದು ಅದೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ದವಡೆಗೆ ನಿಧಾನಕ್ಕೆ ಉಗುರು ಎಲ್ಲ ನೀಟಾಗಿ ಕಟ್ ಮಾಡ್ಕೊಂಡು ದವಡೆಗೆ ಒಂದು 3 ಟೈಮು ಈ ರೀತಿಯಾಗಿ ದವಡೆಗೆ ಸವರಿದ್ರೆ ನಿಧಾನಕ್ಕೆ ಮಗು ಚೀಪೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳುತ್ತೆ. ನೋಡಿ, ಹಾಲು ಹೆಂಗೆ ಚೀಪುತ್ತೆ ನೋಡಿ, ಅದೇ ರೀತಿ ಚೀಪೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಒಂದು ಸ್ಪೂನಲ್ಲಿ ನಾನು ತೊಗೊಂಡಿದ್ದೀನಿ ಅಲ್ವಾ, ಅದರಲ್ಲಿ ಅರ್ಧದಷ್ಟು ನೀವು ತೊಗೊಳ್ಬೇಕು ಫ್ರೆಂಡ್ಸ್. ಜಾಸ್ತಿ ಏನು ತೊಗೊಳೋದಕ್ಕೆ ಹೋಗ್ಬೇಡಿ. ನಾನು ಹಾಗೆ ಟೇಸ್ಟ್ ಮಾಡಿಬಿಟ್ಟು ಯಾವ ರೀತಿಯಾಗಿರುತ್ತೆ ಅಂತ ಒಂದು 3 ಸತಿ ಈ ರೀತಿಯಾಗಿ ದವಡೆಗೆ ಸವರಿದ್ರೆ ಸಾಕಾಗುತ್ತೆ. ಮಗು ಹಾಗೆ ಚೀಪ್ಕೊಂಡು ಮಲ್ಕೊಂಡ್ಬಿಡುತ್ತೆ. ಇದನ್ನು ಖಾಲಿ ಹೊಟ್ಟೆಯಲ್ಲಿ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಆವಾಗಲೇ ಹೇಳ್ದಂಗೆ ಖಾಲಿ ಹೊಟ್ಟೆಯಲ್ಲಿ ಮಾಡಿಕೊಂಡ್ರೆ ಬೇಗನೆ ಮಗು weight gain ಆಗೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ನಮ್ಮ ಪಾಪನೂ ಸಹಿತ ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ಆದಮೇಲೆ ಇಲ್ಲ ಒಂದು 15 ಮಿನಿಟ್ಸ್ ಆದಮೇಲೆ ನೀವು ಹಾಲನ್ನು ಕುಡಿಸ್ಕೋಬೋದು. ಎಷ್ಟು ಮಂತಿಂದ ತಿನ್ನಿಸ್ಬೋದು ಅಂತ ಕೇಳ್ತಾ ಇರ್ತೀರ ಕೆಲವೊಬ್ಬರು, ಅದು ಸಹಿತ ಕ್ವಶನ್ ಕೇಳ್ತಾ ಇರ್ತೀರ, ಎಷ್ಟು month ಬೇಬಿಯಿಂದಲೂ ಸಹಿತ ತಿನ್ನಿಸ್ಬೇಕು ಸಿಸ್ಟರ್ ಅಂತ. 1.5 ಮಂತಿಂದಲೂ ಸಹಿತ ನೀವು ಸ್ಟಾರ್ಟ್ ಮಾಡ್ಕೊಳ್ಬೋದು ಫ್ರೆಂಡ್ಸ್, ಏನು ತೊಂದರೆ ಆಗೋದಿಲ್ಲ. ನಮ್ಮ ಪಾಪುಗೆ ಇವಾಗ 1.5 month ಮೇಲೆ ಆಗಿದೆ, ಆವಾಗಲಿಂದಲೇ ನಾನು ತಿನ್ನಿಸ್ತಾ ಬರ್ತಾ ಇದ್ದೀನಿ. ಇವಾಗ ನೋಡಿ, ತಿಂದ್ಬಿಟ್ಟು ಆರಾಮಾಗಿ ಆಟ ಆಡ್ತಾ ಇದ್ದಾಳೆ. ಜಾಕಾಯಿನೂ ಅಷ್ಟೇ ತುಂಬ ಅಂದರೆ ಮಗುಗೆ ಹೆಲ್ಪ್ಫುಲ್ ಆಗುತ್ತೆ. ಇದರಿಂದ ಜಾಕಾಯಿ ತಿನ್ನಿಸೋದ್ರಿಂದ ಮಗುಗೆ ತುಂಬ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ಮಗುಗೆ ಜೀರ್ಣಕ್ರಿಯೆ ಆಗಿರ್ಬೋದು, ಮತ್ತು ಮಗುಗೆ ಯಾವುದೇ ರೀತಿ ಅಲರ್ಜಿ ಬರೋದಿಲ್ಲ, ತುಂಬ ಹೆಲ್ದಿಯಾಗಿರ್ತಾರೆ ಮಗು ಜಾಕಾಯಿ ತಿನ್ನಿಸೋದ್ರಿಂದ. ಹೊಟ್ಟೆ ನೋವು ಬರೋದಿಲ್ಲ. ಜಾಸ್ತಿನೂ ಸಹಿತ ತಿನ್ನಿಸ್ಬಾರ್ದು, ಹೀಟ್ ಆಗೋ ಚಾನ್ಸಸ್ ಇರುತ್ತೆ. ನಾನು ಎಷ್ಟು ಹೇಳ್ದೆ ನೋಡಿ ಅಷ್ಟು ಸಮ ಪ್ರಮಾಣದಲ್ಲಿ ತಿನ್ನಿಸಿದ್ರೆ ಸಾಕಾಗುತ್ತೆ. ಜಾಕಾಯಿ ತುಂಬ ಒಳ್ಳೆಯದು ಮಕ್ಕಳಿಗೆ ಅಂತ ಹೇಳ್ತಾರೆ, ಅದಕ್ಕೋಸ್ಕರನೇ ಒಬ್ಬೊಬ್ಬರು ಸುತ್ತು ಖಾರ ಅಂತ ಮಾಡ್ತಾರೆ, ಅದೇನು ಮಾಡೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್. ನಾನು ಇದನ್ನೇ ತಿನ್ನಿಸ್ತಾ ಬರ್ತಾ ಇದ್ದೀನಿ. ಏಕೆಂತಂದರೆ ಮಗು weight gain ಆಗಬೇಕು. ಮಗು ಒಂದೊಂದು ಮಕ್ಕಳು ತುಂಬ ವೀಕ್ ಇರ್ತಾರೆ, ನೋಡೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರನೇ ಇದನ್ನು ತೇಯ್ದು ತಿನ್ನಿಸ್ತಾ ಬಂದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ದಿನಕ್ಕೆ ಎಷ್ಟು ಟೈಮ್ ತಿನ್ನಿಸ್ಬೇಕು ಅಂತ ಕೇಳ್ತಾ ಇರ್ತೀರ. ದಿನಕ್ಕೆ 1 ಟೈಮ್ ತಿನ್ನಿಸಿದ್ರೆ ಸಾಕಾಗುತ್ತೆ ಫ್ರೆಂಡ್ಸ್. ಅದು ಜಾಸ್ತಿನೂ ಸಹಿತ ತಿನ್ನಿಸೋದಕ್ಕೆ ಹೋಗಬಾರ್ದು. ಬಾದಾಮಿ ಮತ್ತು ಗೋಡಂಬಿ ಅದೆಲ್ಲ ಕಫ ಹಿಡಿಯೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರನೇ ಸಣ್ಣ ಮಗು ಅಲ್ವಾ, ಎಳೆ ಮಗು, ಅದಕ್ಕೋಸ್ಕರ ಸ್ವಲ್ಪ ದಿನಕ್ಕೆ 1 ಟೈಮ್ ತಿನ್ನಿಸಿದ್ರೆ ಖಾಲಿ ಹೊಟ್ಟೆಯಲ್ಲಿ ತಿನ್ನಿಸ್ಬೇಕಾಗುತ್ತೆ. ಆಮೇಲೆ ಸ್ವಲ್ಪ ನೀವು ಹಾಲನ್ನು ಕುಡಿಸೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಪಾಪು ತಿಂದ್ಬಿಟ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಮಲ್ಕೋತೀನಿ ಅಂತ ಆವಾಗಲೇ ನಾಟಕ ಮಾಡ್ತಾಯಿದ್ಲು. ಇವಾಗ ನೋಡಿ ಚೆನ್ನಾಗಿ ಎದ್ದು ಆಟ ಆಡ್ತಾ ಇದ್ದಾಳೆ. ಮಗು ಹೆಲ್ದಿಯಾಗಿರಬೇಕು ಫ್ರೆಂಡ್ಸ್. ಹೆಲ್ದಿಯಾಗಿ ಏನೇನೋ ಯಾರ್ಯಾರೋ ಹೇಳಿದ್ರು ಅಂತ ಏನೇನೋ ತಿನ್ಸೋದಕ್ಕೆ ಹೋಗಬೇಡಿ. ಹೆಲ್ದಿಯಾಗಿರೋದನ್ನೇ ನೀವು ತಿನ್ನಿಸಿ. ಮತ್ತು ನೀವು ಮಗು ಚೆನ್ನಾಗಿ ಹೆಲ್ದಿಯಾಗಿರಬೇಕು ಅಂದರೆ ನೀವು ಸಹಿತ ಹೆಲ್ದಿಯಾಗಿರೋ ಫುಡ್ಡನ್ನು ತಿನ್ನಬೇಕಾಗುತ್ತೆ. ಚೆನ್ನಾಗಿ ಊಟನ ಬಿಸಿ ಬಿಸಿಯಾಗಿ ಊಟ ತಿಂದರೆ ಮಗುಗೆ ಯಾವುದೇ ರೀತಿಯ ತೊಂದರೆ ಬರೋದಿಲ್ಲ. ಕೆಮ್ಮಾಗಿರ್ಬೋದು, ಕಫ ಆಗಿರ್ಬೋದು, ಮತ್ತು ಮಗುಗೆ ಹೊಟ್ಟೆ ನೋವು ಬರೋದು ಆಗಿರ್ಬೋದು. ನಮ್ಮ ಮಗುಗೆ ಎಂತಕ್ಕಪ್ಪ ಹೊಟ್ಟೆ ನೋವು ಬರುತ್ತೆ ಅಂತಂದರೆ, ಮಗು ನೀವು ಏನು ಊಟ ಮಾಡ್ತೀರ ನೋಡಿ, ಅದು ಮಗುಗೆ ಹಾಲು ಹೋಗುತ್ತೆ ಅಲ್ವಾ, ಅದಕ್ಕೋಸ್ಕರನೇ ಮಗುಗೆ ಹೊಟ್ಟೆ ನೋವು ಬರ್ತಾ ಇರುತ್ತೆ. ಜಾಸ್ತಿ ಖಾರದ ಪದಾರ್ಥ ತಿನ್ನೋದಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಒಂದು 3 ತಿಂಗಳಷ್ಟು ನೀವು ಜಾಸ್ತಿ ಖಾರ ಇರೋ ಪದಾರ್ಥನ ತಿನ್ನೋಕೆ ಹೋಗ್ಬೇಡಿ. ಹೆವಿ ಖಾರ ಹಾಕೊಂಡ್ಬಿಡ್ತೀರ, ಏನೂ ಆಗೋದಿಲ್ಲ ಅಂತ ನೀವು ಬಾಯಿ ರುಚಿಗೆ ಹಾಕೊಳ್ತೀರ, ಆದರೆ ಆ ಮಗುಗೆ ಎಫೆಕ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಹೆಲ್ದಿಯಾಗಿರೋ ಫುಡ್ಡನ್ನು ತಿನ್ನಿ, ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡು ಫುಡ್ಡನ್ನು ತಿನ್ನಬೇಕಾಗುತ್ತೆ. ಆಯಿಲ್ ಪದಾರ್ಥನೇ ಆಗಲಿ ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡು ತಿನ್ನಿ. ಪಾಪುನ ಸಹಿತ ಆಟ ಆಡ್ತಾ ಇದ್ದಾಳೆ ಫ್ರೆಂಡ್ಸ್. ಇವಾಗ ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ, ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಆ ಹ್ಞೂ ಹಂಗ ಹಂಗ ಅಂತ ಇರ್ತಾಳೆ. ನನಗೆ ನೋಡಿನೇ ಖುಷಿ ಆಗುತ್ತೆ, ಸ್ವಲ್ಪ ಸೂಪರಾಗಿರುತ್ತೆ ನನಗಂತೂ. ಅವಳು ಇವಾಗ ಒಂದೊಂದೇ ಮಾತಾಡೋದು ನೋಡ್ಬಿಟ್ಟು ಹಾಂ ಹ್ಞೂ ಅಂತ ಮಾತಾಡ್ತಾ ಇರ್ತಾಳೆ. ನಿಮ್ಮ ಮಕ್ಕಳು ಹೀಗೇನಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಸ್ವಲ್ಪ ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದಾಳೆ ಅಂತಲೇ ಹೇಳ್ಬೋದು. ಹೆಣ್ಮಕ್ಳು ಸ್ವಲ್ಪ ಜಾಸ್ತಿ ಆ್ಯಕ್ಟಿವ್ ಆಗಿರ್ತಾರೆ ಅಂತಾರೆ, ಏನೋ ಗೊತ್ತಿಲ್ಲ. ನಮ್ಮ ಪಾಪನಂತೂ ಸೂಪರಾಗಿ ಆ್ಯಕ್ಟಿವ್ ಆಗಿದ್ದಾಳೆ, ಹೆಲ್ದಿಯಾಗಿರ್ಬೋದು. ಮತ್ತು ಅವಳು ಚೆನ್ನಾಗಿ ಆ್ಯಕ್ಟಿವ್ ಬಾಡಿ ಮೂವ್ಮೆಂಟ್ ಆಗಿರ್ಬೋದು, ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದಾಳೆ. ಮತ್ತು ಸೈಡಿಗೂ ಸಹಿತ ತಿರುಗೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ. ಮತ್ತು ಒಬ್ಬೊಬ್ಬರು ಕತ್ತು ನಿಲ್ತಾ ಇದೆಯಾ ಇಲ್ವಾ ಅಂತ ಕೇಳ್ತಾ ಇದ್ವಿ ಫ್ರೆಂಡ್ಸ್. ಆ ಕತ್ತು ಸ್ವಲ್ಪ ನಿಂತಿದೆ, ಜಾಸ್ತಿ ನಿಂತಿಲ್ಲ. ನೀವು ಕತ್ತು ನಿಲ್ಲಬೇಕು ಅಂದರೆ ಟಮ್ಮಿ ಟೈಮ್ ಮಾಡಿಸ್ಬೇಕಾಗುತ್ತೆ. ಟಮ್ಮಿ ಟೈಮ್ ಹೇಗೆ ಮಾಡಿಸೋದು ಅಂತಲೂ ಸಹಿತ ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಮಗು ಹುಟ್ಟಾಗ್ಲಿಂದಲೂ ಸಹಿತ, ಮಗು ಯಾವಾಗ ಬಾರನ್ ಆಗಿರುತ್ತೆ ನೋಡಿ, ಆವಾಗಲಿಂದಲೂ ಸಹಿತ ನೀವು ಟಮ್ಮಿ ಟೈಮ್ ಖಂಡಿತವಾಗಿ ಮಾಡಿಸ್ಬೇಕಾಗುತ್ತೆ. ಅದು ಮಾಡಿಸೋದ್ರಿಂದ ಮಗು ಕತ್ತು ಬೇಗನೆ ನಿಲ್ಲುತ್ತೆ ಅಂತಲೇ ಹೇಳ್ಬೋದು. ನೋಡಿ ನಮ್ಮ ಪುಟಾಣಿ ಗುಂಡಿ ಯಾವ ರೀತಿಯಾಗಿ ನೋಡ್ತಾ ಇದ್ದಾಳೆ ಅಂತ. ಮೊಬೈಲಲ್ಲಿ ಇಟ್ಟಿದ್ದೀನಲ್ವ ಫ್ರೆಂಡ್ಸ್, ಅದು ನೋಡಿ ಅದನ್ನು ಹೇಗೆ ನೋಡ್ತಾ ಇದ್ದಾಳೆ ಅಂದರೆ, ನಾನು ಏನು ಇಡ್ತೀನಿ ಅಲ್ಲಿ ಆ ವಸ್ತುನ ಅದನ್ನೇ ಹಾಗೆ ಕಣ್ಣಿಟ್ಟು ನೋಡ್ತಾ ಇರ್ತಾಳೆ. ಒಂದು ಚಿಕ್ಕ ವಸ್ತು ಇಟ್ಟರು ಸಹಿತ ಏನೋ ಇಟ್ಟೈತಲ್ಲ ನಮ್ಮಮ್ಮ ಅಂತ ಹಂಗೆ ನೋಡ್ತಾ ಇದ್ದಾಳೆ. ಡೈಲಿ ನಾನು ಮೊಬೈಲಲ್ಲಿ ಕ್ಯಾಮ್ರಾ ಆನ್ ಮಾಡ್ತೀನಿ ನೋಡಿ, ನೀವು ಅಬ್ಸರ್ವ್ ಮಾಡ್ತಿರ್ಬೋದು. ನೋಡಿ ನಾನು ಆ ಕಡೆ ತಿಳ್ಕೊಂಡು ಹೋಗ್ತಾ ಇದ್ದೀನಿ, ಮೊಬೈಲೇ ನೋಡ್ತಾ ಇದ್ದಾಳೆ. ನೋಡಿ ಹೆಂಗೆ ಈ ಕಡೆನೂ ಸಹಿತ ಬಿಟ್ಟೇ ಇಲ್ಲ. ಓ ನಮ್ಮಮ್ಮ ಮೊಬೈಲ್ ಇಕ್ಕಿದ್ದಾರಲ್ವ, ಏನು ಅಂತ ನೋಡಿಬಿಡೋಣ ಅಂತ ನೋಡ್ತಾ ಇದೆ ಗುಂಡಿ. ಓಕೆ ಫ್ರೆಂಡ್ಸ್, ತೋರಿಸಿದ್ದೀನಿ ಅಲ್ವಾ ಯಾವ ರೀತಿಯಾಗಿ ಮಗು ವೆಯ್ಟ್ ಗೇನ್ ಬೇಗನೆ ಆಗೋದು ಅಂತ. 1 month ಒಳಗಡೆ ನಿಮಗೆ ಬೇಗನೆ ಗೊತ್ತಾಗ್ಬಿಡುತ್ತೆ ವೆಯ್ಟ್ ಗೇನ್ ಆಗ್ತಾರೆ. ಮತ್ತು ಮಗು ಇದು ಸಹಿತ ಹೆಲ್ದಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಮಗು ಸ್ಕಿನ್ನು ಸಹಿತ ಸ್ವಲ್ಪ ಗ್ಲೋನೆಸ್ ಬರುತ್ತೆ. ಬಾದಾಮಿ ಮತ್ತು ಗೋಡಂಬಿ ತಿನ್ನಿಸೋದ್ರಿಂದ ಮಗು ಸ್ಕಿನ್ನು ಸ್ವಲ್ಪ ಗ್ಲೋನೆಸ್ ಬರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಚೆನ್ನಾಗಿರುತ್ತೆ ಒಂಥರ.
ನೀವು ಸಹಿತ ಒಂದು ಎಷ್ಟು ವರ್ಷ ಮಕ್ಳಿಗೆ ಬೇಕಾದ್ರೂ ತಿನ್ನಿಸ್ಬೋದು. ನಮ್ಮ ಯಶು 3 ವರ್ಷ ಇದ್ದಾಳೆ, ಅವಳಿಗೂ ಸಹಿತ ಮುಂದೆ ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಮುಂಚೆ ತಿನ್ನಿಸ್ತಿದ್ದೆ, ಸ್ವಲ್ಪ ಹೊತ್ತು ಅರ್ಧಕ್ಕೆ ತಿನ್ನಿಸ್ತಿ ಅರ್ಧ ಬಿಟ್ಟೆ ನಾನು. ಇವಾಗ ಯಶಿಗೂ ಸಹಿತ ತಿನ್ನಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಮಗು ಸ್ವಲ್ಪ ದೊಡ್ಡದಾಗಿದೆ ಅಂತಂದರೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಮಾಡಿಕೊಂಡ್ರೆ ಆಯಿತು ಫ್ರೆಂಡ್ಸ್, ಅಷ್ಟೇ, ಇನ್ನೇನಿಲ್ಲ. ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ. ಆದರೆ 1.5 month ಇದೆ ಅಂತ ಹೇಳಿದರೆ ನಾನು ಯಾವ ರೀತಿ ಹೇಳಿದೆ ನೋಡಿ, ಅಷ್ಟೇ ನೀವು ಸಮ ಪ್ರಮಾಣದಲ್ಲಿ ತಿನ್ನಿಸ್ಬೇಕಾಗುತ್ತೆ. ಜಾಸ್ತಿ ತಿನ್ನಿಸೋದಕ್ಕೆ ದಯವಿಟ್ಟು ಹೋಗೋದಕ್ಕೆ ಏನೂ ಹೋಗಬೇಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಈ ಒಂದು ವಿಡಿಯೋ ಇವತ್ತು ತುಂಬ ಸಿಂಪಲ್ಲಾಗಿತ್ತು. ಆದಷ್ಟು ನಿಮಗೆ ಹೆಲ್ಪ್ಫುಲ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಈ ವಿಡಿಯೋ ಮೂಲಕ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ. ಎಷ್ಟೋ ಜನ ಹೆಲ್ಪ್ಫುಲ್ ಆಗಿರುತ್ತೆ, ಆದರೂ ಸಹಿತ ಲೈಕ್ ಮಾಡೋದಿಲ್ಲ. ನೀವು ಲೈಕ್ ಮಾಡಿದರೆ ನನಗೂ ಸಹಿತ ಮುಂದೆ ವಿಡಿಯೋ ಮಾಡೋದಕ್ಕೆ ಎನರ್ಜಿ ಬರುತ್ತೆ ಅಲ್ವಾ, ಅದಕ್ಕೋಸ್ಕರ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೂ ಸಹಿತ ಖಂಡಿತವಾಗಿಯೂ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ.